ವಿಜೃಂಭಣೆಯಿಂದ ನಡೆದ ಕೋಲಾರದ ಹೂವಿನ ವ್ಯಾಪಾರಿಗಳ ಸಂಘದ ಅಯೋಧ್ಯ ಗಣಪತಿ ವಿಸರ್ಜನಾ ಮೆರವಣಿಗೆ.
ವಿಜೃಂಭಣೆಯಿಂದ ನಡೆದ ಕೋಲಾರದ ಹೂವಿನ ವ್ಯಾಪಾರಿಗಳ ಸಂಘದ ಅಯೋಧ್ಯ ಗಣಪತಿ ವಿಸರ್ಜನಾ ಮೆರವಣಿಗೆ. ಕೋಲಾರದ ಹಳೆ ಬಸ್ ಸ್ಟ್ಯಾಂಡ್ ಬಳಿಯ ನಗರಸಭಾ ಸಂಕೀರ್ಣದಲ್ಲಿ ಹೂವಿನ ವ್ಯಾಪಾರಿಗಳು ತಮ್ಮ ಸಂಘದ ವತಿಯಿಂದ ಮೂರನೇ ವರ್ಷದ ವಿನಾಯಕೋತ್ಸವ ಆಚರಣೆ ಇಂದು ಗಣೇಶನ ವಿಸರ್ಜನೆಯೊಂದಿಗೆ ಮುಕ್ತಾಯವಾಯಿತು. ಐದು ದಿನಗಳ ಕಾಲ ನಡೆದ ಉತ್ಸವದಲ್ಲಿ ಪ್ರತಿದಿನ ವಿಶೇಷ ಪೂಜೆ, ಅಲಂಕಾರ, ಪ್ರಸಾದ ವಿನಿಯೋಗ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಬುಧವಾರದಂದು ಭವ್ಯ ಮೆರವಣಿಗೆಯೊಂದಿಗೆ ಸಾಗಿದ ಗಣೇಶನ ಉತ್ಸವ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಕೋಲಾರದ ಕೆರೆಯ ಆವರಣದಲ್ಲಿ ನಗರಸಭೆಯವರು ನಿರ್ಮಿಸಿದ ಗುಂಡಿಯಲ್ಲಿ ಗಣೇಶನನ್ನ ವಿಸರ್ಜಿಸಲಾಯಿತು. ಪಟಾಕಿ, ಕಲರ್ಸ್ ಪೇಪರ್ಸ್, ಸ್ಪ್ರೇ, ಡಿಜಿ ಧ್ವನಿವರ್ಧಕ, ವೀರಗಾಸೆ, ತಮಟೆ ವಾದನ, ನೃತ್ಯ ಮತ್ತು ಘೋಷಣೆಗಳು ವಿಸರ್ಜನಾ ಮೆರವಣಿಗೆಗೆ ಮೆರುಗು ತಂದಿತ್ತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಘ್ನೇಶ್ವರನಿಗೆ, ವಿಘ್ನೇಶ್ವರನಿಗೆ, ಲಂಬೋದರನಿಗೆ. Sir, K B Chandru ಅಂತ ನರಸಾಪುರ ಗ್ರಾಮ ಪಂಚಾಯತಿ ಸದಸ್ಯರು. ಸುಮಾರು ವರ್ಷಗಳಿಂದ ನಾವು ಅಂಬೇಡ್ಕರ್ ನಗರದಲ್ಲಿ ವಿಜೃಂಭಣೆಯಿಂದ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ನಲವತ್ತ ಒಂದನೇ ವರ್ಷದ ಗಣೇಶೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಇಂದು ಪೂಜೆ ನಡೆದಿದೆ ಹಾಗೂ ನಮ್ಮ ಗ್ರಾಮದ ಎಲ್ಲ ಮಹಿಳೆಯರಿಂದ ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ್ದೀವಿ. ನಾಳೆ ಆರ್ಕೆಸ್ಟ್ರಾ ಇರುತ್ತೆ. ವರ್ತೂರ್ ಪ್ರಕಾಶ್ ಅವರು ಬರ್ತಾ ಇದ್ದಾರೆ, ಮತ್ತೆ ಗಣೇಶ್ ಗಣೇಶಣ್ಣವರು ಬರ್ತಾರೆ, ಜಯದೇವ್ ಅವರು ಬರ್ತಾ ಇದ್ದಾರೆ, ಬಂಗ್ ಮಂಜು ಅವರು, ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲ ಬಂದು ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ಇದು ಮಾಡಿದ್ವಿ. ತುಂಬಾ ವಿಜೃಂಭಣೆ ಇದೆ. ಮತ್ತೆ ಸೋಮವಾರ ಡಿಜೆಯಿಂದ ಬೀದಿ ಮೆರವಣಿಗೆ ಇದೆ. ತುಂಬಾ ಅದ್ದೂರಿಯಿಂದ ಮಾಡ್ತಾ ಇದ್ವಿ ಸರ್.
ಸರ್, ವಿಸರ್ಜನೆ ಎಲ್ಲಿ ಮಾಡ್ತೀರಾ ಸರ್?
ವಿಸರ್ಜನೆ ಬಂದು ನಾವು ನಮ್ಮ ಕೆರೆನಲ್ಲಿ ಮಾಡ್ತಾ ಇದ್ವಿ ಸರ್.
ಸೊ ಅವತ್ತು ಬರೀ ಡಿ ಜೆ ಅಲ್ದಿರ ಬೇರೆ ಏನೇನು ಮೆರವಣಿಗೆ ಟೈಮಲ್ಲಿ ತಮಟೆ ವಾದನ ಆಗಿರ್ಬೋದು, ಆ ಥರ ಏನೇನು ಬೇರೆ ಬೇರೆ ಇರುತ್ತೆ
ಸರ್? ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದ ಬೆಂಕಿ ಕರಗ, ಒಂದು ಭಾನುವಾರ ಬೆಂಕಿ ಕರಗ ಇದೆ. ಇವೆಲ್ಲ ಇದು ಮಾಡಿ ಆರ್ಕೆಸ್ಟ್ರಾ ಮತ್ತೆ ವಿಜೃಂಭಣೆಯಿಂದ ಆ, ಬೀದಿ ಬೀದಿನಲ್ಲಿ ಗಣೇಶೋತ್ಸವನ ಮೆರವಣಿಗೆ ಮಾಡಿಕೊಂಡು ನಮ್ಮ ಕೆರೆನಲ್ಲಿ ವಿಸರ್ಜನೆ ಮಾಡ್ತೀವಿ ಸರ್.
ಎಷ್ಟು ವರ್ಷ?
ಇದು ನಲವತ್ತೊಂದನೇ ವರ್ಷ ಗಣೇಶೋತ್ಸವ ಅಂಬೇಡ್ಕರ್ ನಗರದಲ್ಲಿ ಆಚರಣೆ ಮಾಡ್ತಾ ಇರೋದು.
ಹಂಗೆ ಹಂಗೆ. ಹಾ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಘ್ನೇಶ್ವರನಿಗೆ, ವಿಘ್ನೇಶ್ವರನಿಗೆ, ಲಂಬೋದರನಿಗೆ.
ಮೊಂಡಾಗಿರೋ ಮಚ್ಗಳಿಗೆ, ಬೆಂಡಾಗಿರೋ ಬ್ಲೇಡ್ಗಳಿಗೆ, ತುಕ್ಕಿಡಿದಿರೋ ಟೂಲ್ಸ್ಗಳಿಗೆ ತಾನೇ ಹಿಡಿದುಕೊಳ್ಳಲಾಗುತ್ತದೆ. ಬನ್ನಿ ಸರ್, ಬನ್ನಿ ಮೇಡಮ್.
ಈ ಸಂದರ್ಭದಲ್ಲಿ ನೇತಾಜಿ ಹೂವಿನ ವ್ಯಾಪಾರಿಗಳ ಸಂಘದ S V Nagaraj, S V Subramani, S V Manjunath, K M K Gopal, M K Ravi Seena, M M R Muniraj, M G Nanjundappa, S R F Ashwath, B M B B M V Gowda, C S K N Santosh, Y Ranjith ಮತ್ತು ಸಂಘದ ಪದಾಧಿಕಾರಿಗಳು, ಸದಸ್ಯರು ಇದ್ದರು.